ಅಣ್ಣಂದಿರು ಯಾವುದೇ ರೀತಿ ಕಿಂಚಿತ್ತು ನನ್ನ ಕಣ್ಣಲ್ಲಿ ನೀರು ಬರದಂತೆ ಮಹಾರಾಣಿಯಾಗಿ ಜೋಪಾನ ಮಾಡಿದ್ದಾರೆ. ಜೋಪಾನ ಮಾಡಿರೋ ನನ್ನ ಅಣ್ಣಂದಿರಿಗೂ ಸದಾಕಾಲ ನಿನ್ನ ಆಶೀರ್ವಾದವನ್ನು ಮಾಡುತ್ತಾ ಈ ನಮ್ಮ ಮನೆಯಲ್ಲಿ ಸುಂದರವಾದ ಒಂದು ನಗುವನ್ನು ಕೊಟ್ಟು ಈ ನಮ್ಮ ಸಂಸಾರ ಯಾವುದೇ ಬಿರುಗಾಳಿಗೆ ಸಿಲುಕದಂತೆ ಸದಾ ನೀನು ಆಶೀರ್ವದಿಸುವಂತ ನಿನ್ನಲ್ಲಿ ಶರವಡ್ಡಿ ಬೇಡಿಕೊಳ್ಳುತ್ತೇನೆ. ಅಣ್ಣ, ದೇವಿ ಪ್ರಸಾದ ತೆಗೆದುಕೊಳ್ಳಿ.
ಏ ಭೂಮಾತೆ, ನಿನ್ನ ಅಪಾರವಾದ ಮಹಿಮೆ ಬಹು ದೊಡ್ಡದು ಅಂತೆ. ಜಗತ್ತಿನ ಸಕಲ ಜೀವಿಗಳಿಗೆ ಆಹಾರದಾಸರವಾಗಿ ಕಾಪಾಡುತ್ತಿರುವ ನಿನ್ನ ಮಡಿಲ ಮಣ್ಣಿನ ಮಕ್ಕಳಾಗಿ ದುಡಿಯುವ ನಮ್ಮನ್ನು ಕಾಪಾಡು ತಾಯಿ, ಕಾಪಾಡು. ಸತತ ಇಪ್ಪತ್ತು ವರ್ಷಗಳ ಕಾಲ ಈ ನಮ್ಮ ಭೂಮಿಗೆ ಊರಿನ ದನಿಕ ಧರ್ಮರಾಜನ ಕೈವಶವಾಗಿತ್ತು. ಮತ್ತೆ ನಮ್ಮ ಭೂಮಿಯನ್ನು ಪಡೆಯಲು ನಾನು ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ. ಶಿವಶರಣಿ ಬುದ್ಧಮ್ಮ ದೇವಿ ಕೃಪೆಯಿಂದ ಹೊಲದಲ್ಲಿ ಬಾವಿ ತೆಗೆಸಿದ್ದೇನೆ, ಸಾಕಷ್ಟು ಜಲಮಾತೆ ದೊರಕಿಸಿಕೊಟ್ಟಿದ್ದಾಳೆ. ಅದಕ್ಕೋಸ್ಕರವಾಗಿ ಗಂಗಾ ಮಾತೆ ಪೂಜೆ ನೆರವೇರಿಸಿಕೊಂಡಿದ್ದೇವೆ.
ಶಿವಣ್ಣ, ನಿಜವಾಗಲೂ ನೀನು ಅದೃಷ್ಟವಂತ. ಇಷ್ಟು ದಿವಸ ನೀನು ಪಟ್ಟ ಕಷ್ಟ ನೋಡಿದ್ರೆ ನಿಜವಾಗ್ಲೂ ನೀನು ಮನುಷ್ಯನೇ ಆಗುತ್ತಿದ್ದಿಲ್ಲ. ಆ ದೇವರ ದಯ ನಿನ್ನ ಮೇಲೆ ಐತಿ. ಈ ಊರಾಗ ಶ್ರೀಮಂತನಾಗಿ ಮೆರೆಯುತ್ತಿರುವ ಆ ಧನಿಕ ಧರ್ಮರಾಜನ ಕೈಯಾಗ ಯಾರ್ಯಾರು ಹೊಲ ಮನೆ ಅವ್ರ ಕೈ ಸೇರೆವೋ ಅವು ಯಾರಿಗೂ ಒಳಿಸಿ ಒಳಿಸಿ ಅವರ ಬಟ್ಟಿ ಸಾಲದಾಗ ಸಿಕ್ಕೊಂಡು ಇಲ್ಲಿವರೆಗೂ ನಮಗ ಮಲಗಕ್ ಮನೆ ಇಲ್ಲ, ಬಿತ್ತಕ್ ಹೊಲ ಇಲ್ಲ ಶಿವಣ್ಣ, ಬಿತ್ತಕ್ ಹೊಲ ಇಲ್ಲ.
ಮತ್ತೆ ನಮ್ಮ ಭೂಮಿ ನಮ್ಮ ಕೈಗೆ ಸೇರುತ್ತದೆ ಎಂದು ತಿಳ್ಕೊಂಡೇನೋ ಕಾಳಿಂಗ? ಆ ದನಿಕ ಧರ್ಮರಾಜನು ಮಾಡುವ ಕೆಟ್ಟ ಕೃತಿಗಳನ್ನು ನನ್ನ ಪುಟ ಪುಟದಲ್ಲಿ ಬರೆದಿಟ್ಟುಕೊಂಡಿದ್ದೇನೆ. ಅದಕ್ಕೆ ಅವನು ನನಗೆ ಸ್ವಲ್ಪ ತಲೆಬಾಗಿ ನೀಡಿದ್ದಾನೆ ಆ ಧನಿಕ. ಆದರೆ ಬಡವರ ಮೇಲೆ ಮಾಡುವ ಅನ್ಯಾಯಕ್ಕೆ ನಾನೆಂದು ಸುಮ್ಮನೆ ಕುಳಿತುಕೊಳ್ಳುವುದಿಲ್ಲ. ನಿಮ್ಮೆಲ್ಲರಿಗೆ ನ್ಯಾಯ ಸಿಗುವಂತೆ ನಾ ಮಾಡುತ್ತೇನೆ.
ಅಣ್ಣ, ಆ ದನಿಕರ ಸವಾಸ ನಮ್ಗೆ ಬೇಡಣ್ಣ. ಆ ದನಿಕರ ಸವಾಸ ನೀನ್ ಮಾಡಿ ಕೆಟ್ಟ ಕೃತಿಗೆ ನೀನ್ ಬಲಿಯಾಗೋದು ಬೇಡ. ಯಾಕೆಂದ್ರೆ ಆ ಶ್ರೀಮಂತರು ಈ ಊರಿಗೆ ಹುಲಿ ಇದ್ದ ಹಾಗೆ.
ಊರಿಗೆ ಹುಲಿಯಂತೆ ಸುಮ್ಮನೆ ಕುಳಿತುಕೊಂಡ ಪರಿಣಾಮವೇ ಈ ನಮ್ಮ ಹಳ್ಳಿಯ ಜನ ಅನುಭವಿಸುತ್ತಿರುವ ಸಂಕಟಗಳನ್ನ ನೀನೇ ನೋಡಿದೆಯಲ್ಲಮ್ಮ. ಇದು ಸರಿಯೇ? ನೀನೇ ಹೇಳು.
ಅಣ್ಣ, ಅದು ಶುದ್ಧ ತಪ್ಪಣ್ಣ. ಯಾಕೆಂದ್ರೆ ಹಣದಿಂದ ಹೆಣವನ್ನು ಕೂಡ ಮಾಡ್ಸ ಮಾತಾಡಿಸುವಂತ ಶಕ್ತಿ ಅವರಲ್ಲಿದೆ. ಹೇಗಿರುವಾಗ ಅಂತವರ ಸವಾಸ ನಮ್ಗೆ ಯಾಕ್ ಬೇಕಣ್ಣ? ಹೇಗಿದ್ರು ನಮ್ಮ ಹೊಲ ನಮಗೆ ದೊರಕಿದೆ ಅಲ್ಲ.